ಗೊತ್ತಮ್ಮ, ನೀನು ನನ್ನ ಕೈ ಬಿಡೋದಿಲ್ಲ ಅಂತ ಗೊತ್ತು. ಹ್ಞೂ ನೀನು ಇದ್ರೇನೆ ಈ ರೀತನ್ಗೆ ಗೆಲುವು ಅನ್ನೋದು ಗೊತ್ತು. ನೀನು ಮತ್ತೆ ನನಗೆ ಸಿಕ್ಬಿಟ್ಟಲ್ಲ, ಮತ್ತೆ ಸಿಕ್ಬಿಟ್ಟಲ್ಲ. ನನಗೆ ನೀನು ಹೇಳ್ತಾ ಇದ್ದೆ, ಬರ್ತೀನಿ ರೀತಾ ಬರ್ತೀನಿ, ನಾನು ಇನ್ನೂ ಇದ್ದೀನಿ, ಬರ್ತೀನಿ ಕಣೆ, ನಾನು ನಿನ್ನ ನಂಬ್ಕೊಂಡು ಬಂದಿದ್ದೀನಿ, ನಾನು ನಿನ್ನ ನಂಬ್ಕೊಂಡು ಬಂದಿದ್ದೀನಿ ಅಂತ. ನೀನು ಯಾವಾಗ ನನಗೆ ರಾತ್ರಿ ಕನ್ಸಲ್ಲಿ ಬಂದು ಹೇಳ್ದೋ ಆವಾಗ ಗೊತ್ತಾಯ್ತು ನೀನು ಇದೆಯಾ, ತಿರ್ಗ ನನಗೆ ಸಿಕ್ಕೇ ಸಿಗ್ತೀಯಾ ಅಂತ. ಹೆಂಗೋ ಅತ್ತ ತಿರ್ಗಾ ನಿನ್ನ ನನಗೆ ಸಿಕ್ಕಿದಕ್ಕೆ ಇನ್ನು ನನ್ನ ಜೀವನನೇ ಬದಲಾಗುತ್ತೆ. ಅಯ್ಯೋ, ನೀನು ಇಲ್ಲದಕ್ಕೆ ನನ್ನ ಜೀವನ ಹೇಳ್ಬಾರ್ದಾಗಿತ್ತು ಕಣಮ್ಮ. ಲಕ್ಷ್ಮೀದೇವಿ ತಾಯಿ ಲಕ್ಷ್ಮಮ್ಮ ಕಾಪಾಡಮ್ಮ, ದೇವಿ ಸರಸ್ವತಿ ಕಾಪಾಡಮ್ಮ. ನೀನಿದ್ರೆ ಅಮ್ಮ ನಾನು ಯಾರನ್ನೂ ಬೇಕಾದ್ರೂ ಎದುರಾಕಂತೀನಿ, ಯಾರ ಹತ್ರ ಬೇಕಾದರೂ ಧೈರ್ಯವಾಗಿ ಮಾತಾಡ್ತೀನಿ. ನೀನು ಇಲ್ದಲೆ ನನ್ನ ಧೈರ್ಯ ಕಳ್ಕೊಂಡು ಅಯ್ಯೋ ನನ್ನ ಮನಸ್ಸಿಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಹೇಳ್ಬಾರ್ದು ಕಣಮ್ಮ ತಾಯಿ. ಹ್ಞೂ ಹೇಳ್ಬಾರ್ದು. ನಿನ್ನ ನಾನು ಕಳ್ಕೊಂಡು ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಕಷ್ಟ ಬಿದ್ದಿದ್ದೀನಿ. ಅಮ್ಮ ಅಮ್ಮ ಸಿಕ್ತೆ ತಿರ್ಗಾ. ಈಗ ನೋಡು, ಅಲ್ಲಿಗೆ ಹೋಗಿ ತಗೊಂಬಂದೆ, ಅದೇ ಜಾಗಕ್ಕೆ ಅಲ್ಲಿಗೆ ಹೋಗಿ ತಗೊಂಬಂದು ಅದಕ್ಕೆ ಇಲ್ಲಿ ಇಕ್ಕಿದ್ದೀನಿ. ಇಲ್ಲಿರಲಿ ಇವಾಗ ಸದ್ಯಕ್ಕೆ, ಆಮೇಲೆ ಬೇಕಾದರೆ ತೆಗ್ದಿಕ್ಕಿದ್ರೆ ಆಯಿತು ಅಂತ ಹೇಳಿ ಅದಕ್ಕೆ ಇಲ್ಲೇ ಇಕ್ಕಿದ್ದೀನಿ. ಹ್ಞೂ ಇಲ್ಲೇ ಇಕ್ಕಲ್ಲ ಏನು ಒಳಕ್ಕೆ ಇಕ್ಕಲ್ಲ, ಹೆಂಗೋ ಬಿಡ ಮಾತ್ನ. ಹ್ಞೂ ನಮಗೆ ಸಿಕ್ಕಿದ್ಕೆ ಎಷ್ಟು ಇವಾಗ ಒಳ್ಳೇದಾಯಿತು. ಹ್ಞೂ ಇಲ್ಲ ಅಂದಿದ್ರೆ ನಾವು ಅವ್ರನ್ನೂ ಇವ್ರನ್ನೂ ಕೈ ಕಾಲು ಹಿಡಿಬೇಕಾಗಿತ್ತು. ಇನ್ನು ಹೋಟ್ಲ್ ಇವತ್ತಿಂದ ಓಪನ್ ಮಾಡಿಬಿಟ್ಟು ಚೆನ್ನಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಮ್ಮ. ಹ್ಞೂ ಎಲ್ಲ ಬಾಕ್ಲು ಹಾಕ್ಯಂಡ್ರು, ಬಾಕ್ಲು ಹಾಕ್ಬಿಟ್ರು ಅಂತ ಹೇಳಿ ಎಲ್ಲ ಆಡ್ಕೆಂಬ್ತಾ ಇದ್ದಾರೆ. ಹ್ಞೂ ರೀತಾ ಓಪನ್ ಮಾಡೇ ಇಲ್ಲ ಹೋಟ್ಲ, ಬಾಕ್ಲು ಹಾಕ್ಯವಳೆ ಬಾಕ್ಲು ಹಾಕ್ಯವಳೆ ಅಂತೇಳಿ ಎಲ್ಲನ ಆಡ್ಕೆಂಬ್ತಾ ಇದ್ದಾರೆ ಊರಾಗೆಲ್ಲ. ಅದಕ್ಕೇನೆ ಇವಾಗ ಆಡ್ಕೆಂಬರ್ ಮುಂದೆನೆ ನಾವಿನ್ನ ಎದ್ಗೊದ್ದಂಗೆ ಭಾಳ ಮಾಡ್ಬೇಕಣಮ್ಮ. ಹ್ಞೂ ಕಣಮ್ಮ, ನನಗೂ ಅದೇ ಇರೋದು. ಹ್ಞೂ ಎಷ್ಟು ಜನ ಎಷ್ಟು ಆಡ್ಕೆಂಬ್ತಾ ಇದ್ರೋ ಅಷ್ಟು ಜನ ಇನ್ನೂ ಐತೆ, ನನಗೆ ಇನ್ನೂ ಸಿಗ್ತಾ ಇರುತ್ತೆ. ಹ್ಞೂ ಅದು ನನಗೆ ಬಿಟ್ಟರೆ ಇನ್ಯಾರಿಗೂ ಒಲಿಯೋದಿಲ್ಲ. ಈಗಳಪ್ಪ ಈಗ ನೋಡು, ಹ್ಞೂ ತಾಮಂದೆ ಇನ್ನೂ ಇತ್ತು, ಇನ್ನೋಡು ಸಿಕ್ತು. ಅದೇ ಜಾಗಕ್ಕೆ ಹೋಗ್ಬಿಟ್ಟು ಇನ್ನೊಂದಿಷ್ಟು ತಕೊಂಬಂದ್ಬಿಟ್ಟೆ, ಸಿಕ್ತು. ಹ್ಞೂ ಏನು ಮಾಡೋಣಮ್ಮ, ನೀನು ನನ್ನ ಕೈ ಬಿಟ್ಟು ಬಿಟ್ಟೆ, ನನಗೆ ಯಾರಮ್ಮ ದಿಕ್ಕು ಅಂತೇಳಿ ನಾನು ಕಣ್ಣೀರು ಹಾಕ್ಬಿಟ್ಟೆ. ಅದಕ್ಕೆ ರೀತಾ ಇದೀನಿ ರೀತಾ, ನಾನು ಬತ್ತೀನಿ ತಿರ್ಗ ಕರ್ಕಂಬ ಬತ್ತೀನಿ, ನಾನು ಬತ್ತೀನಿ ನಾನು ಬತ್ತೀನಿ ಎಂಬ. ಹ್ಞೂ ಅದಕ್ಕೇನೆ ಹೋಗಿ ತಿರ್ಗಾ ಎಲ್ಲ ನಾನು ನೋಡಿ ತಕೊಂಬಂದ್ಬಿಟ್ಟೆ. ಹ್ಞೂ ನೋಡಪ್ಪ ನೋಡು, ಹ್ಞೂ ತಿರ್ಗಾ ಅಷ್ಟೇ ಸಿಕ್ತು, ಇನ್ನೂ ಐತೆ, ಇನ್ನೂ ಸಿಗುತ್ತೆ ನನಗೇನೇನೇನು ಬರಿಲ್ಲ. ಅವ್ರು ತಿಳ್ಕೊಂಡಿರೋದು ಮತ್ತು ಒಳಕಿಕ್ಕನ ಏನಿಲ್ಲೇ ಇರಲ್ಲ.
ಏ ಒಳಕಿಕ್ಕು ರೀತಾ, ಒಳಕಿಕ್ಕು. ಮೊದಲೇ ಪೊಲೀಸ್ನವರೆಲ್ಲ ನಾನು ನೋಡ್ಕೊಂಡವ್ರು ಈ ಜಾಗನ. ಹ್ಞೂ ತಿರ್ಗಾ ಯಾಕೆ ಬೇಕು ಹೆಂಗನಾಗಲಿ, ಇವಾಗೆಲ್ಲ ಅವರೆಲ್ಲ ಸರ್ಕಾರಕ್ಕೆ ವಶಪಡಿಸ್ಕೊಂಡವ್ರಲ್ಲ, ಅವ್ರೇನು ತಿರ್ಗೇನು ನಮ್ಮನೆ ಕೆಮ್ಮಂಗಿಲ್ಲ. ಹ್ಞೂ ನಡಿ ತಿರ್ಗಾ ಹಂಗಾರೆ ಒಳಕಿಕ್ಕು ಬಿಡೋಣ. ಹ್ಞೂ ನಡಿ ಬೇಗನ ಎಲ್ಲನ ರೇಷನ್ ಗಿಷನ್ ಎಲ್ಲ ತೆಗೆದು ತಂದುಬಿಟ್ಟು ವರ್ಕರ್ಸ್ಗಳಿಗೆಲ್ಲ ನಾ ಪೇಮೆಂಟ್ ಕೊಟ್ಟು ಬೇಗ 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 ಎಲ್ಲನ ಕೆಲಸ ಸ್ಟಾರ್ಟ್ ಮಾಡೋಣ. ಹ್ಞೂ ಇನ್ನೇನು ಇನ್ನೇನು ಸಿಕ್ಕು ಬಿಡುತ್ತಲ್ಲ. ಹ್ಞೂ ನಾನು ಹಂಗೆ ಅಂದ್ಕೊಂಡೆ, ಏ ಇನ್ನೆಲ್ಲಿ ಬಿಡು ಅವ ಸಿಕ್ಕಿದ್ದೇನೆ ಲಾಸ್ಟ್ ಇನ್ನೆಲ್ಲಿ ತಿರ್ಗೋದು ಸಿಗುತ್ತೆ ಅಂತ ನಾನು ಅಂದ್ಕೊಂಡೆ. ನನಗೂ ನಂಬಿಕೆ ಇರಲಿಲ್ಲ ನೀನು ಹೇಳೋದ್ರ ಮೇಲೆ. ಏ ಹಂಗೋನೋ ನೀನು ಸಿಕ್ತು ಅಂತ ತಂದುಬಿಟ್ಟಲ್ಲ, ನನಗೆ ಅದೇ ಖುಷಿ. ಹ್ಞೂ ನಮಗಂತೂ ಒಂಥರ ನಾಚಿಕೆ ಆಗೋದು, ಅಯ್ಯೋ ಹೊರ್ಗಡೆ ಹೋಗೋಕ್ಕೇ ನಾಚಿಕೆ ಆಗೋದು ರೀತ ನನಗೆ. ಅಯ್ಯೋ ಹೆಂಗಿದ್ರು ಹೆಂಗಾದ್ರು ಎಲ್ಲ ಕಳ್ಕೊಬಿಟ್ರು ಒಂದೇ ಸತಿ ಅಂತ ಹೇಳಿ ಜನ ಹೆಂಗೆ ಮಾತಾಡೋರು.
ಅದೇ ಮತ್ತೆ. ಹಾಂ ಇವಾಗ ಎಲ್ಲರ ಎದುರಿಗೂ ಎದ್ಗೊದ್ದಂಗೆ ಬಾಳ್ ಮಾಡಿ ತೋರಿಸ್ಬೇಕು. ನಾನು ಹೆಣ್ಮುಂಡ್ಯಾರ ನನ್ನಂತೂ ಆಡ್ಕೆಮರ ನನ್ಗೆ ಆಗ್ದಿಲ್ದಂಥ ಜನ ಅಂತೂ ಮಸ್ತಾಗ ಇದ್ದಾರೆ. ಹ್ಞೂ ನನ್ಗೆ ಆಗ್ದಿಲ್ದಾರು ಮಸ್ತಾಗ ಇದ್ದಾರೆ. ಹ್ಞೂ ಅಂತಾರೆ ಇದ್ರಿಗೆಲ್ಲ ನಾನು ನೋಡು ನಾನು ಇನ್ನು ಹೆಂಗಿರ್ತೀನಿ ಅಂತ ಹೇಳಿ, ಅಯ್ಯೋ ಈಗಳಪ್ಪ ಎಲ್ಲ ಕಳ್ಕೊಂಡ್ವಿ ಅಂತ ಹೇಳಿ ಕಳ್ಕೊಂಡ್ರು ಅಂತ ಹೇಳಿ ಆಡ್ಕೆಂತ ಇದ್ವಿ. ಹ್ಞೂ ಹೆಂಗಾಗ್ಬಿಟ್ಲಪ್ಪ ರೀತಾ, ಹೆಂಗಿದ್ದವಳು ಹೆಂಗಾದ್ಲು ಅಂತ ಆಡ್ಕೆಮರು. ಈಗ ನೋಡಪ್ಪ ಮೊದ್ಲಿನ ಥರನೇ ಆಗ್ಬಿಟ್ಲು, ಹೆಂಗಿದ್ದವಳು ಹಂಗೆ ಇದ್ದಾಳೆ ರೀತಾ ಅನ್ಬೇಕು. ಹ್ಞೂ ನೋಡು ಹೆಂಗಿದ್ದವಳು ಹೆಂಗಾದ್ರು ಅಲ್ಲ, ಹೆಂಗಿದ್ದವಳು ಹಂಗೆ ಇದ್ದಾಳೆ. ಹ್ಞೂ ಹೆಂಗಿದ್ಲು ಹಂಗೆ ಇದ್ದಾಳೆ ಅಂತೇಳಿ ಜನ ಎಲ್ಲರೂ ಅಂದ್ಕೋಬೇಕು. ಹ್ಞೂ ಇನ್ನು ನೋಡು ಸಾಕು, ಇನ್ನಿಷ್ಟು ಮಟ್ಟಿಗೆ ನಮಗೆ ಸಿಕ್ಕೇತಲ್ಲ ಸಾಕು. ನಾನು ಹೇಳಿಲ್ವೇ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲಪ್ಪ, ನಾನು ಅಯ್ಯಮ್ಮನ ನಂಬಿಟ್ಟಿದ್ದೀನಿ, ನನಗೆ ಅಯ್ಯಮ್ಮ ಚೆನ್ನಾಗಿ ಹೊಲ್ದು ಬಿಟ್ಟವಳೆ ಅಂತೇಳಿ ನಾನು ಹೇಳಿಲ್ವಿ. ಆಡ್ಕೆಮರ ಅಂದ್ರೆ ಯಾಕೆ ಕೇಳ್ತೀಯಮ್ಮ ಅದ್ರ ಸುದ್ದಿನ? ಹಾಂ ಅಯ್ಯಪ್ಪ ಹೆಂಗೆ ಆಡ್ಕೆಮರ ಅಂದ್ರೆ ಜನ ಹಂಗೆ ಆಡ್ಕೆಮರ ನಮ್ಗಂತ. ಅವಳು ದುಡ್ಡು ಕೊಡಲಿಲ್ಲ, ಬಾರೆ ಕೊಡ್ತೀವಿ ಇಸ್ಕಮ್ಮ ಅಂತೇಳಿ ಅವಳಿಗೆ ಹೇಳೋಣ ಗೊಂಬೆಲಿ ಎಂಬಳಿಗೆ. ಹ್ಞೂ ಅವಳಿಗೂ ಅವನಿಗೂ ಎಲ್ಲರಿಗೂ ಹೇಳೋಣ. ಹಾಂ ಬಾರೆ ಕೊಡ್ತೀವಿ ಇಸ್ಕಂಬ ನಿಂಗೇನೆ ಬೇಕಂದ್ರೆ ಅಂತ ಹೇಳೋಣ ಬಾ, ನೀನಂತೂ ಕೊಡ ಯೋಗ್ಯತೆ ಇಲ್ಲ, ಕೊಡೋಕ್ಕಾಗಲ್ಲ, ನಾವಾದ್ರೂ ಕೊಡ್ತೀವಿ ಬಾರೆ ಅಂತ ಹೇಳೋಣ. ಹ್ಞೂ ಎಲ್ಲಿ ತಂದ್ರಪ್ಪ ಇವರು ಅನ್ಕೋಬೇಕು, ಅವ್ರಿಗೆ ಆಶ್ಚರ್ಯ ಆಗ್ಬೇಕಣಮ್ಮ. ನಾವಿನ್ನೊಂದಿನ ಸುಮ್ಮನಿದ್ರು ಇರ್ಬೋದಾಗಿತ್ತು, ಅವ್ರ ತಕ್ಕ ಹೋಗಿ ಕೇಳಬಾರ್ದಾಗಿತ್ತು. ಅಯ್ಯೋ ನಮ್ಮ ತಕ್ಕೆ ಬಂದು ಕೇಳಿರು, ನಮ್ಮ ತಕ್ಕೆ ಬಂದರು ಹಂಗೆ ಹಿಂಗೆ ಅಂತ ತಾಯಿ ಮಗಳನ್ನ ಇಬ್ಬರನ್ನ ಇನ್ನೂ ಹಿಡಿಯೋಕ್ಕಾಗಲ್ಲ.
ಬಿಡು, ಅವ್ರು ಒಂದಿದ್ದು ನಾವು ಅವ್ರ ತಕ್ಕ ಹೋಗಿದ್ದು ಎಲ್ಲ ಒಳ್ಳೇದೇ ಆಯಿತು. ಹ್ಞೂ ಇವತ್ತು ತಿರ್ಗಿ ಸಿಕ್ತಲ್ಲ ನಮಗೆ ಅಷ್ಟೇ. ನಾವು ಮೊದ್ಲು ನಂಗೆ ಆಗ್ತಿತ್ತು ತಿರ್ಗ, ಮೊದ್ಲು ನಂಗೆನೇ ಆಗ್ತೀವಿ. ನಾವೇನೇನು ತೀರಾ ಕಳ್ಕೊಂಡಿಲ್ಲ ಏನಿಲ್ಲ. ಈಗ ಏನೋ ನಾವು ಹೊಲ ಫಲ ಕಳ್ಕೊಂಡ್ವಿ, ಅದನ್ನ ಹೊಲ ಫಲ ಏನು ಮಾಡೋದು ಬೇಡ. ಹ್ಞೂ ಸುಮ್ಮನೆ ಯಾಕೆ ನಾವಿನ್ನು ದುಡ್ಡು ಜಾಸ್ತಿ ಹಾಕೊಂಡು ನಾವು ಇಕ್ಕದು ಬೇಡ, ಇದನ್ನೆಲ್ಲಾದ್ರೂ ಬಚಿಕ್ ಬಿಡೋಣ. ಹ್ಞೂ ಮನೆ ಒಳಗೆ ತಗೊಂಡೋಗಿ ಒಳಕ್ಕೆ ಇಕ್ಬಿಡು. ಹ್ಞೂ ಇನ್ನು ತಗೊಂಡೋಗಿರೋ ಎಂಬುದು ಗೊತ್ತಲ್ಲ, ಇನ್ನೆಲ್ಲಿ ತಿರ್ಗಾಗ್ಲೆಲ್ಲ ಸಿಗಲ್ಲ ಅಂತ ಅನ್ಕೊಂತಾರೆ, ಸುಮ್ಮನೆ ಆಗ್ತಾರೆ. ಇವಾಗ ಇದನ್ನೇ ದುಡ್ಡು ಯೋಜ್ ಮಾಡ್ಕ್ಯಮನ. ಹ್ಞೂ ಬಂಗಾರದ್ದು ಸರ ಅದನ್ನೆಲ್ಲನ ತಗೊಂಡೋಗಿ ಮಾರ್ಕೊಂಬಂದ್ಬಿಡೋಣ. ಹ್ಞೂ ನೋಡ್ರಿತ, ನಿನಗೆ ಅದು ವಾಸವಾಗಿರೋದು, ನಿನಗೆ ವಾಸವಾಗಿರೋದಕ್ಕೆ ಅದು ಸಿಗ್ತೈತಿ.
ಯಾಕಮ್ಮ ಅದು ನಿನಗೆ ಸಿಗ್ತೈತೆ, ಬೇರೆಯವ್ರಿಗೆ ಯಾರಿಗೂ ಸಿಗಲ್ಲ? ಏ ಇಲ್ಲ. ಹ್ಞೂ ಈ ಮನೆ ದೊಡ್ಡ ಸೊಸೆ ಸಿಗುತ್ತೆ ಅಂತೇಳಿ ಹೇಳಿದ್ರಂತೆ. ಹಾಂ ಅದು ಹಂಗೆ ಆಗೈತಿ. ನಾನೇ ತಾನೇ ಅವ್ರ ಮನೆ ದೊಡ್ಡ ಸೊಸೆ, ಇವ್ರ ಮನೆ ಅದಕ್ಕೆ ಸೊಸೆಗೆ ಸಿಗುತ್ತೆ, ಅದು ಸೊಸೆ ಬಂದಾಗಲೇ ಸಿಗುತ್ತೆ, ಅದೃಷ್ಟ ಇದ್ದವ್ರಿಗೆ ಮಾತ್ರ ಸಿಗುತ್ತೆ ಅಂತೇಳಿ ಯಾವಾಗಲೂ ಶಾಸ್ತ್ರದಾಗ ಹೇಳಿದ್ರಂತೆ. ನಮ್ಮ ಅತ್ತೆ ಒಂದ್ಸತಿ ಹೇಳೋದು ಹೇಳು. ಹ್ಞೂ ಶಾಸ್ತ್ರದಾಗ ಹೇಳ್ದಂಗೆ ಇವಾಗ ಅದು ನನಗೆ ವಾಸವಾಗಿರೋದು, ಯಾರಿಗೂ ಸಿಗಲ್ಲ. ಹ್ಞೂ ಮಗನೇ ಮಕ್ಕಳಿಗೂ ಸಿಗಲ್ಲ, ಮನೆ ಸೊಸೆ ನಮ್ಮ ಅತ್ತೆಗೂ ಸಿಗಲ್ಲ, ಮನೆ ಮಗನಿಗೂ ಸಿಗಲ್ಲ ಅಂತ ಹೇಳಿತ್ ನಮ್ಮ ಮಾಮ, ಬಲ್ಲಿ ಮಾಮಗೂ ಸಿಗಲ್ಲ ಅಂತ. ಹ್ಞೂ ಯಾರಿಗೂ ಸಿಗಲ್ಲ. ಇದು ಸಿಕ್ಕರೆ ಮನೆ ದೊಡ್ಡ ಸೊಸೆ, ನಿಮ್ಮ ಮನೆ ಬರೋ ಅಂತ ನೀವು ತರ ಅಂತ ಇವಾಗ ದೊಡ್ಡ ಸೊಸೆಗೆ ಸಿಗುತ್ತೆ, ಅವ್ರಿಗೆ ಅದೃಷ್ಟ ಐತೆ ಅಂತೇಳಿ ಹೇಳಿದ್ರಂತೆ ಶಾಸ್ತ್ರದಾಗೆ. ಹೌದೇನು? ಹ್ಞೂ ಹೆಂಗ ಬಿಡಮ್ಮ ಅಂತ ಒಳ್ಳೇದಾಯ್ತು ನಮಗೆ ಸಿಕ್ಕಿದ್ದು, ಒಳ್ಳೇದಾಯ್ತು ಬಿಡಮ್ಮ. ಹ್ಞೂ ಇನ್ನು ಎಲ್ಲರೆದ್ರಿಗೂ ನಾವು ಹೆಂಗಿರ್ಬೇಕು ಹ್ಞೂ ಇಪ್ಪಟ್ಟು ನೋಡು. ಹ್ಞೂ ನಾವು ಹೆಂಗಿರ್ತೀವಿ ಅಂತೇಳಿ ಆಡ್ಕೆಮ್ಮರೆಲ್ಲನ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಡ್ಬೇಕು.
ಯಾವಳ ಹೆಂಗೆ ಕೆಮ್ಮಂಗಿಲ್ಲ. ಹ್ಞೂ, ಆ ವರ್ಷಿತಾಗ್ಲಿ ಯಾವಳ ಬಂದಿಲ್ಲ ಕೆಮ್ಮಂಗಿಲ್ಲ, ಕೇಕ್ರಸಂಗಿಲ್ಲ, ಹಂಗೆ ಮಾಡ್ತೀನಿ ನೋಡು. ಹ್ಞೂ, ಅವರೆಲ್ಲ ನಮ್ಮನ್ನ ಬೀದಿಗೆ ತರಬೇಕು. ಬೀದಿ ನಿಂತ್ಕೊಂಡು ಭಿಕ್ಷೆ ಬಿಡಿರ್ ಮನೆ ಮಠ ಎಲ್ಲ ಕಳ್ಕೊಂಡು ನೋಡಿ ಸಂತೋಷ ಪಡ್ತೀವಿ ಅಂದ್ಕೊಂಡವ್ರೆ. ಆದ್ರೆ ನಮ್ಮ ಅದೃಷ್ಟನೇ ಬೇರೆ. ಹ್ಞೂ, ನಾವು ಹೆಂಗೆ ಅಂತ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ದಲೇ ಮಾತಾಡ್ತಾರೆ. ಹ್ಞೂ, ಇವತ್ತು ನಾವು ಹೆಂಗಿದೀವಿ ಅಂತ ನಮಗೆ ಗೊತ್ತು.
ಇವಾಗ ರೀತಾ, ನೀನು ಯಾರ ತಗೋನು ಏನೋ ಮಾತಾಡೋದಾಗಲಿ ಹೇಳ್ಕೊಂಬೋದಾಗ್ಲಿ ಏನೋ ಹೇಳ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಇದ್ರು ಇಲ್ಲ ಅನ್ನೋ ಥರ ಇರು ಅಷ್ಟೇ. ಅವಾಗ ಹಂಗೆ ಮಾಡ್ಕೊಂಡಿದ್ದು ಸುಮ್ಮನೆ ಜನಗಳ ಕಣ್ಣೆಲ್ಲ ನಮ್ಮ ಮೇಲೆ ಬಿದ್ದುಬಿಡ್ತು. ಜನಗಳ ಕಣ್ಣು ಬಿದ್ದಿದ್ದಕ್ಕೆ ನಮಗೆ ಇಲ್ಲೂ ದೃಷ್ಟಿ ಆಗ್ಬಿಡ್ತು. ಹ್ಞೂ, ದೃಷ್ಟಿ ಆಗಿದ್ದಕ್ಕೆ ಹಿಂಗೆಲ್ಲ ಆಗಿದ್ದು. ಇವಾಗ ಯಾರ ಹತ್ರನೂ ಏನೂ ಹೇಳ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಒಟ್ನಲ್ಲಿ ಹೆಂಗೆ ಜೀವನ ಮಾಡ್ತಾಳಪ್ಪ, ಅದು ಎಲ್ಲಿ ತತ್ತಾಳಪ್ಪ ನೋಡಪ್ಪ, ಎಲ್ಲ ಗೌರ್ಮೆಂಟ್ನವರೆಲ್ಲನ ವಶಪಡಿಸ್ಕೊಂಡು ಹೋದ್ರು, ಯಾತದು ಇಲ್ಲ, ಐವತ್ತು ಸಾವಿರ ಕೊಡ್ರಿ ಲಕ್ಷ ಕೊಡಲಿ ಅಂತ ಹೇಳಿ ಕೊಡ್ರಿ ಅಂತ ಹೇಳಿ ಓಡಾಡ್ತಿದ್ದವಳು ಇವಾಗ ಹೆಂಗೆ ಮ್ಯಾನೇಜ್ ಮಾಡ್ತಾಳಪ್ಪ, ಹೆಂಗೆ ಮಾಡ್ತಾಳಪ್ಪ ಅನ್ಕೋಬೇಕು ಜನ. ಹ್ಞೂ, ಅವ್ರಿಗೆ ಆಶ್ಚರ್ಯ ಆಗಬೇಕು, ಅವ್ರಿಗೇನು ಹೆಂಗೆ ಏನು ಅಂತ ಹೇಳಿ ಅವ್ರಿಗೆ ತಲೆಯ ಕೊಳೆ ಬಿಡ್ಕೊಳಂಗಾಗಬೇಕು. ಹಂಗಿರ್ಬೇಕು, ಹಂಗಿದ್ರೆ ಮಾತ್ರ. ಹ್ಞೂ, ಇವಾಗಿನ ಕಾಲದಾಗ.
ಏ, ನನಗೆ ಇನ್ಮೇಲೆ ಹೆಂಗಿರ್ಬೇಕು ಅಂತ ಗೊತ್ತಾಯ್ತು ಬಿಡು. ಅಯ್ಯೋ, ನನಗಂತೂ ಈ ಸಂತೋಷ ತಡಿಯೋಕೆ ಆಗ್ತಾ ಇಲ್ಲ, ಈ ಖುಷಿ ತಡಿಯೋಕೆ ಆಗ್ತಾ ಇಲ್ಲ. ನಿಜ ನನಗೆ ಇದನ್ನ ಸ ತಡಿಯೋಕೆ ತಡ್ಕೊಂಬಕ್ಕೆ ಆಗ್ತಾ ಇಲ್ಲ. ನೋಡು, ದೇವ್ರು ಇದ್ದಾನೆ ನನ್ನ ಕಾಪಾಡ್ಬಿಟ್ಗ ಅಂತೇಳಿ ನಾನು ಯಾರಿಗೂ ಮೋಸ ಮಾಡಿಲ್ಲ, ಅದರಿಂದ ದೇವ್ರು ನನಗೆ ಮೋಸ ಮಾಡಲಿಲ್ಲ. ನಾನು ಇವತ್ತು ಕೈ ಹಿಡಿದ್ಬಿಟ್ಟ. ದೇವ್ರ ಕೈ ಹಿಡಿದ್ರೆ ಎಷ್ಟೊತ್ತು, ದೇವ್ರ ಕೈ ಬಿಟ್ರೆ ಹೆಂಗೆ ಅಂತೇಳಿ ನಾನು ಎಲ್ಲ ತಿಳ್ಕೊಬಿಟ್ಟೆ. ದೇವರು ಹೆಂಗೆ ಕೈ ಬಿಡ್ತಾನೆ, ಹೆಂಗೆ ಕೈ ಹಿಡಿತಾನೆ ಅಂತ ನಾನೆಲ್ಲ ತಿಳ್ಕೊಂಡಿದ್ದೀನಿ. ಹ್ಞೂ, ನಾನು ನೋಡಿ ನನ್ನ ಕಷ್ಟ ನೋಡೋಕ್ಕಾಗ್ದಿಲ್ಲದಕ್ಕೆ ದೇವರು ತಗೋ ನೀನು ನೀನು ಮೊದಲಿದ್ದ ಥರನೇ ಇದ್ಬಿಡು ಅಂತೇಳಿ ನನಗೆ ಹೆಂಗೆ ಕೊಟ್ಟುಬಿಟ್ಟ ನೋಡು. ಹ್ಞೂ, ಇದು ಯಾರಿಗೂ ಸಿಗೋದಿಲ್ಲ. ನೀನು ಹೋಗಿ ನೀನು ತಗ, ನಿನ್ಗೆ ಸಿಗಲ್ಲ, ಇದು ನನಗೆ ಮಾತ್ರ ಸಿಗೋದು. ನಾನು ಅದೃಷ್ಟವಂತೆ, ನಾನು ಲಕ್ಷ್ಮಿ, ನಾನು ಅದೃಷ್ಟ ನಂದು, ನಂದು ಅದೃಷ್ಟನೇ ಅದೃಷ್ಟ. ಆ ಗೊಂಬೆ ದೊಡ್ಡಮ್ಮನ ಎದುರಿಗೆ ನಾವು ಮಾಡಿ ತೋರಿಸ್ಬೇಕು, ಯಾರ ಹಣೆ ಬರ್ದನ್ ಯಾರ ಹಣೆ ಬರನು ಕಟ್ಟಾಕಬಾರ್ದು ಅಂತ ಹೇಳಿ ಗೊತ್ತಾಗಬೇಕು. ಹ್ಞೂ, ನಿನ್ಗೇನು ಇಲ್ಲ ಕಣೆ, ಇನ್ಮೇಲೆ ನೋಡಿ ಹಂಗೆ ಹಿಂಗೆ ಅಂತೇಳಿ ಎಷ್ಟೆಲ್ಲ ಮಾತಾಡಿಲ್ಲ. ಹಾಂ, ಮಾತಾಡಲಿ, ಅದೆಷ್ಟು ಮಾತಾಡ್ತಾಳೆ ಮಾತಾಡಲಿ ಅಂತ ಹೇಳಿ ಸುಮ್ಮನಿದ್ದಕ್ಕೆ ನೋಡಿ ಇವತ್ತು ನಮ್ಗೆ ಒಳ್ಳೇದಾಗೇ ಬಿಡ್ತು ಬಿಡು. ಇನ್ಯಾರಿಗೆ ನಾವೇನು ಎದ್ರಲ್ಲ, ಯಾರ ಬಗ್ಗೆ ಕೇರ್ ಮಾಡಲ್ಲ. ಏ ಈ ಪಟ್ ನೀನು ನಂದೇ ಒಂಥರ ಬಿಡು. ನಾನು ಮೊದಲು ಮೊದಲಿದ್ದಿದ್ರೆ ತಾನೇ ನಾ ಇದ್ಮೇಲಿಂದನ ಅದಕ್ಕೆ ನಾ ಚೆನ್ನಾಗೇ ಇರ್ತಾಳೆ. ಇವಾಗೆಲ್ಲ ಬುದ್ಧಿ ಕಲ್ತ್ಕೊಂಡಿದ್ದೀನಿ. ಇವಾಗಂತೂ ನನಗೆ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗೈತಿ. ಹ್ಞೂ, ಹೆಂಗೆ ಬೇಕಾದ್ರೂ ಇರ್ತೀನಿ, ಇನ್ಮೇಲೆ ಹೆಂಗೆ ಇರ್ತೀನಿ ನೋಡ್ತಾ ಇರು. ಎಲ್ಲರೂ ಬಾಯಿ ಮೇಲೆ ಕೈ ಇಕ್ಕೋಬೇಕು ನೋಡಪ್ಪ, ರೀತಿದ್ದು ಏನೂ ಇಲ್ಲ ಅನ್ಕೊಂಡು ಈ ಗೌರ್ಮೆಂಟ್ನಾಗೆಲ್ಲ ವಶಪಡಿಸ್ಕೊಂಡವ್ರೆ ಅಂತಿದ್ರು. ಹೆಂಗೆ ಬಂತು, ಎಲ್ಲಿ ಬಂತು, ಎಲ್ಲಿ ದುಡಿತಾಳೆ ಈ ರೀತಾ ಅಂತೇಳಿ ಅವರೇ ತಲೆಗೆ ಇಕ್ಕೋಬೇಕು. ಎಷ್ಟು ದಿವಸ ನಿಧಿ ಸಿಕ್ಕೈತೆ ನಿಧಿ ಸಿಕ್ಕೈತೆ ಎಂಬರ್, ಇವಾಗ ನಿಧಿ ಇಲ್ಲ ಅಂತ ಅಂತ ಅನ್ಕೊಂತಾರೆ. ಇವಾಗ ಏನು ಅನ್ಕೊಂತಾರೆ ನೋಡೋಣ. ಹ್ಞೂ, ಇಷ್ಟು ದಿವಸ ಅಂತೂ ನಾನು ಏನು ಮಾಡಿರು ನಾ ಹೇಳಿ ದುಡ್ಡು ಸಿಕ್ಕೈತೆ ದುಡ್ಡು ಸಿಕ್ಕೈತೆ ದುಡ್ಡು ಸಿಕ್ಕೈತೆ, ಬೆಳ್ಳಿ ಬಂಗಾರ ನಿಧಿ ಸಿಕ್ಕೈತೆ ಅವಳಿಗೆ ಅಂಬರು. ಇನ್ಮೇಲೆ ನೋಡೋಣ ಹಾಂ ಏನು ಮಾತಾಡ್ತಾರೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಕಷ್ಟ ನೋಡೋಕ್ಕಾಗ್ದಿಲ್ಲದಕ್ಕೆ ನನಗೆ ಮತ್ತೊಂದು ಸತಿ ನನ್ನ ನಿಧಿ ಸಿಕ್ಬಿಡ್ತು. ರಾತ್ರಿ ಎಲ್ಲ ನನ್ನ ಕಣ್ಣೀರು ಹಾಕೊಂಡು, ಅಮ್ಮ ತಾಯಿ ನೀನು ಇಲ್ಲದಕ್ಕೆ ನನಗೆ ಮರ್ಯಾದೆ ಇಲ್ಲ, ನೀನಿದ್ರೆ ತಾಯಿ ನನಗೆ ಗೆಲುವು ಧೈರ್ಯ ಎಲ್ಲ ಬರುತ್ತೆ, ಅದಕ್ಕೆ ನೀನೇನಾರ ಮಾಡಿಬಿಟ್ಟು ಇವತ್ತು ನೀನು ನನಗೇನೋ ಒಂದು ಮಾಡ್ಕೊಡಮ್ಮ ಅಂತ ಕೇಳ್ಕೊಂಡೆ. ಅದಕ್ಕೆ ಮಗಳೇ ಇದೀನಿ ಕಣಮ್ಮ ತಗೊಂಡೋಗು ಅಂತೇಳಿ ಹೇಳ್ಬಿಡ್ತು. ನನಗೆ ನಿಧಿ ಸಿಕ್ಬಿಟ್ಟೈತೆ, ಖುಷಿನೋ ಖುಷಿ, ಇನ್ಮೇಲೆ ನಾನು ಯಾರಿಗೂ ಎದುರಲ್ಲ, ಯಾರ ಬಗ್ಗೆ ನಿನ್ನ ಮೇಲೆ ತಲೆ ಕೆಡಿಸ್ಕೊಳ್ಳಲ್ಲ. ನೋಡ್ತಾ ಇರ್ತೀನಿ ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.